ಬೆಳಗ್ಗೆ ಬೆಳಗ್ಗೆ ಎದ್ದು ಶಿವ ಅಂತ ಹೇಳಿ ನಮ್ಮ ಅಣ್ಣ ತಮ್ಮನಿಗೆ ನೀರೆಲ್ಲ ಕುಡಿಸಿ, ಆಮೇಲೆ ನಮ್ಮ ಬ್ರಹ್ಮಾಸ್ತ್ರನ ತಗೊಂಡು ನೀಟಾಗಿ ಹೋದೋ ಕಾಡಿಗೆ. ನಮ್ಮನ್ನ ನಿಂತ್ಕೊಂಡು ಕಾಯ್ತಾ ಇದ್ದ ನಮ್ಮ ಅಣ್ಣ ತಮ್ಮ, ನೀನು ಬರದೆ ನಾನು ಕಾಡಿಗೆ ಹೋಗಲ್ಲ, ಎಲ್ಲಿಗೆ ಹೋಗಲ್ಲ ಅಂತ. ಸರಿ ಬಾಪ ಹೋಗೋಣ ಅಂತ ಹೇಳ್ಬಿಟ್ಟು ಒಟ್ಟಿಗೆ ನಡ್ಕೊಂಡು ಹೋದ ಇಬ್ಬರಾಳು. ನೋಡ್ತಾ ಇರ್ಬೋದು. ಹಾಗೆ ಮಾತಾಡ್ಕೊಂಡು ಮೇನ್ ರೋಡ್ಗೆ ಹೋದೋ. ಮೇನ್ ರೋಡಿಂದ ನೆಟ್ಟಿಗೆ ಹಂಗೆ ಗೇಟ್ ಹತ್ರ ಹೋದೋ. ಗೇಟ್ ಓಪನ್ ಮಾಡಬೇಕಲ್ವ, ಗೇಟು ಓಪನ್ ಮಾಡೋ ತನಕನೂ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದ. ಸರಿ ಆಯ್ತು ಬಿಡಪ್ಪ, ಗೇಟೆಲ್ಲ ಓಪನ್ ಆಯಿತು. ಹಂಗೆ ಡೈರೆಕ್ಟಾಗಿ ಕಾಡು ಒಳಗೆ ಎಂಟ್ರಿ ಹೊಡೆದು. ಇಲ್ಲಿ ಹೋಗೋ ನಾಟಕ ಮಾಡ್ತಿದ್ದ, ನಾನು ಈ ಹಳ್ಳ ಇಳಿದು ಹೋಗಲ್ಲ, ನನ್ನ ಇಲ್ಲಿಗೆ ಹೋಗಲ್ಲ ಅಂತ ನಾಟಕ ಮಾಡ್ತಿದ್ದ. ನಿನ್ನ ದೊಡ್ಡ ನಾಟಕ ನನಗೆ ಗೊತ್ತಾ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೈದೆ ಸ್ವಲ್ಪ. ಆದರೂ ಹೋಗಲ್ಲ, ನಾನು ನೀನು ಮುಂದೆ ಹೋಗು ಅಂತ ಹಠ ಮಾಡ್ದ. ಸರಿ ನಾನೇ ಮುಂದೆ ಹೋಗ್ತೀನಪ್ಪ, ನೀನೇ ಹಿಂದೆ ಬಾ ಅಂತ ಅವನ ಹಿಂದೆ ಬಿಟ್ಟು ನಾನು ಮುಂದೆ ಬಂದೆ. ಆವಾಗ ನೋಡ್ಕೊಂಡು ನಿಂತಿದ್ದ ನನ್ನ ಮಗ, ಮುಂದೆ ಹೋಗಲಿ, ನಾನು ಆಮೇಲೆ ನೀಟಾಗಿ ಹಿಂದೆ ಬರ್ತೀನಿ ಅಂತ ಪ್ಲ್ಯಾನ್ ಏನೋ. ಶಿವ ಅಂತ ಮತ್ತೆ ಅವನೇನೋ ಮುಂದೆ ಕಳಿಸ್ದೆ, ನೀನು ಹಿಂದೆ ಬಂದರೆ ನಾಟಕ ಮಾಡ್ಕೊ ಬರ್ತೀಯಪ್ಪ, ನೀನು ಮುಂದೆನೇ ಹೋಗ್ಬಿಡು ಅಂತ. ಹಂಗೆ ಹೋಗ್ತಾ ಹೋಗ್ತಾ ಒಂದು ಅಲ್ಲಿ ಹಳ್ಳ ಬಂತು, ಅದಕ್ಕೂ ಡ್ರಾಮಾ ಮಾಡ್ತಿದ್ದ. ಏ ನಾನು ಇಳಿಯಲ್ಲ, ನಾನು ಇಲ್ಲಿ ಹೋಗಲ್ಲ ಅಂತ. ಸಡನ್ನಾಗಿ ಅಲ್ಲೊಂದು ಟ್ರಂಚ್ ಹತ್ರ ಒಂದು ಕೆಸರು ಗುಂಡಿತ್ತು, ಅಲ್ಲಿಗೆ ಓಡೋಗ್ಬಿಟ್ಟಿದ್ದ. ಬೈದೆ, ಮತ್ತೆ ವಾಪಸ್ ಬಂದ. ನಾನು ಕೆಸರು ಹಾಕೋಕ್ಕೂ ಬಿಡಲ್ಲ ನನ್ನ ಮೇಲೆ ಅಂತ ಏನೋ ಫೀಲ್ ಮಾಡ್ಕೊಂಡು ಹಿಂದೆನೇ ಬಂದ. ಸರಿ ಆಯ್ತು ಬಿಡಪ್ಪ, ನೀನು ಏನಾದರೂ ಮಾಡ್ಕೊ, ಕೆಸರು ಮಾತ್ರ ಇವಾಗ ಹಾಕ್ಬೇಡ, ನೀಟಾಗಿ ಸ್ನಾನ ಮಾಡಿಸಿದ್ದೀನಿ ಅಂತ ಹೇಳಿ ಅವನಿಗೆ ಬೈದು ಮತ್ತೆ ಹಿಂಗೆ ಕರ್ಕೊಬಂದೆ. ಕರ್ಕೊಬಂದು ಕಾಲಿಗೆ ಬೇಡಿ ಹಾಕಿ ಹಂಗೆ ಬಿಟ್ಟೆ. ಇಲ್ಲಿ ಮೇಯ್ತಾ ಇರು, ನಾನು ಬಂದೆ, ಮನೆಗೆ ಹೋಗಿ ಬಂದೆ, ಊಟ ಏನು ಮಾಡಿಲ್ಲ, ತಿನ್ಕೊ ಬರ್ತೀನಿ ಅಂತ ಅವನಿಗೆ ಒಂದು ಕಾಟ ಅಂತ ಹೇಳಿ ಹಾಗೆ ಬರುವಾಗ ಮೇಲೆ ನಿಂತ್ಕೊಂಡು ನೋಡಿದೆ, ಎಲ್ಲಾದರೂ ಹಿಂದೆನೇ ಬಂದ್ಬಿಡ್ತಾನ ಅಂತ. ಶಿವ ಅಂತ ಹೇಳಿ ಮತ್ತೆ ಹೋದೆ. ಮತ್ತೆ ಹೋಗೋಷ್ಟರಲ್ಲಿ ಈ ಥರ ಇದ್ದ, ನೋಡಿ ತುಂಬ ಬೇಜಾರಾಯಿತು. ಸರಿ ಆಯಿತು ಇರಲಿ ಅಂತ ಮತ್ತೆ ಸಂಜೆ ತನಕ ಅವನ ಜೊತೆಲೇ ಇದ್ದು ನೆಟ್ಟಿಗೆ ಹಂಗೆ ಕ್ಯಾಂಪಿಗೆ ಕರ್ಕೊಂಡೋಗಿ ಮತ್ತೆ ಅವನ ಉಜ್ಜಿ ಸ್ನಾನ ಮಾಡಿಸಿ ಮತ್ತೆ ಕ್ಯಾಂಪಲ್ಲೇ ಕಟ್ಟಾಕ್ದೆ. ನೋಡ್ತಾ ಇರ್ಬೋದು ಇವತ್ತಿನ ಒಂದು ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಓಕೆನಾ?